ಕನ್ನಡ ಉಳಿಸೋದಕ್ಕೆ ಎಲ್ಲ ಪ್ರಥಮವಾದಂಥ ಕನ್ನಡ ರಾಜ್ಯದಲ್ಲಿ ನಮ್ಮ ಈ ಒಂದು ಕ್ಷೇತ್ರದ ಮೂಲ ಕಾರಣ ಅಂತ ನಾನು ಇವತ್ತು ತಮಗೆ ಹೇಳೋಕ್ಕೆ ಇಚ್ಛೆ ಬೀಳ್ತಾ ಇದ್ದೀನಿ.
14ನೇ ವರ್ಷದ ಶ್ರೀ Varasiddhi ವಿನಾಯಕ ಗೆಳೆಯರ ಬಳಗದಿಂದ ವತಿಯಿಂದ kannada rajyotsava ಹಮ್ಮಿಕೊಳ್ಳಲಾಗಿದ್ದು, ಕೃಷ್ಣಪ್ಪ, ಎಂ ಕೃಷ್ಣಪ್ಪರವರು, ಯೂಟು ಆನಂದ್ ಅವರು, ಅವರು ಪುಟ್ಟೂರವರು, ಆನಂದ್ ಅವರು, ಬಿ ಶರಾನಂದ್ ಅವರು, ವಿನಯ್ ಶಿವಪ್ಪ ಅವರು, ಗಾಯತ್ರಿ ಶಿವಪ್ಪ ಅವರು, ಎಲ್ಲರಿಗೂ ಕ್ಷೇತ್ರದ ಜನಕ್ಕೆ ಶುಭಾಶಯಗಳು. ಅವ್ರ ಮನೆಗೆ ಹೋಗಿ ಖುದ್ದಾಗಿ ಹೋಗಿ ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ.
ಮನೆಗೆ ಹೋಗಿ, ಯಾಕಂದರೆ ಅವರು ಕನ್ನಡ ನಾಡು ನುಡಿ ಭಾಷೆಗೋಸ್ಕರ ಹೋರಾಟ ಮಾಡಿ ಸಾಹಿತಿಗಳವರು. ಅವ್ರಿಗೆ ನಾವು ಮನೆಗೆ ಹೋಗಿ ಮಾಡಬೇಕಂತ ನಮ್ಮ ಯುವಕ, ನಮ್ಮ ಸ್ಥಳೀಯ ಕನ್ನಡಿಗರು, ನಮ್ಮ ಸಂಘ ಸಂಸ್ಥೆಯ ನೇತೃತ್ವದಲ್ಲಿ ನಾವು ಇವತ್ತು ಅವ್ರ ಮನೆಗೆ ಹೋಗ್ತೀವಿ. ತಾವು ಬಂದು ಬರಬೇಕಂತ ಕೇಳ್ಕೊಂಡು ಪಕ್ಕದಲ್ಲೇ ಮನೆಗೆ ಹೋಗ್ತಾ ಇದ್ದೀವಿ.
ಇಲ್ಲೇ ಪಕ್ಕದಲ್ಲೇ ಒಂದು ಹಾಂ, ಚಟುವಟಿಕೆಗಳು ಚಿಕ್ಕ ಮಕ್ಕಳು.
ಸಮಾಜ ಅಂದರೆ ಕನ್ನಡ ಪರ ಹೋರಾಟಕ್ಕೆ ಅಂತಂದರೆ ಪ್ರಥಮ ಆದ್ಯತೆ ಇರೋದು ನಮ್ಮ ಈ ಒಂದು ಕ್ಷೇತ್ರದಲ್ಲಿ. ಬಿಡ್ಲಿಪೇಟೆ ಕ್ಷೇತ್ರ ಅಂದರೆ ಕನ್ನಡಿಗರ ಕೋಟೆ ಇದು, ಕನ್ನಡಿಗರ ಕ್ಷೇತ್ರ ಇದು. ಇಲ್ಲಿ ಯಾವುದೇ ರಾಜಕೀಯ ಪಕ್ಷಗಳು ಗೆದ್ದಿಲ್ಲ, ಮೂಲತಃ ಕನ್ನಡ ಚಳುವಳಿಗಾರರು ಗೆದ್ದಂಥ ಕ್ಷೇತ್ರ ಇದು. ವಾಟಾಳ್ ನಾಗರಾಜ್ ಇರ್ಬೋದು, ನಾರಾಯಣ್ ಕುಮಾರ್ ಇರ್ಬೋದು, ಪ್ರಭಾಕರ್ ರೆಡ್ಡಿ ಇರ್ಬೋದು, ಇವತ್ತು ದಿನ ಅದೇ ರೀತಿ ಇವತ್ತು ನಮ್ಮ ಎಂ ಕೃಷ್ಣಪ್ಪನವರು ಕನ್ನಡ ಪರ ಹೋರಾಟಕ್ಕೆ ಬೆಂಬಲವಾಗಿ ಇವತ್ತು ಮೊನ್ನೆ ನಡೆದಂಥ ಸಾಹಿತ್ಯ ಪರಿಷತ್ತಿನ ನಾವು ಇತಿಹಾಸದಲ್ಲಿ ಕಂಡಂಥ ಅವರು ಬೆಂಗಳೂರಲ್ಲಿ ಇವತ್ತು ಸಾಹಿತ್ಯ ವಿಜಯನಗರದಲ್ಲಿ ಮಾಡಿದ್ದು ಅಂತಂದರೆ ಇವತ್ತು ತುಂಬ ಸಂತೋಷ ಆಯಿತು. ಅವರು ಅಂತ ಉಳಿಸ್ತಾ ಇದ್ದಾರೆ ನಮ್ಮ ಶಾಸಕರು. ಅಂಥ ಅವ್ರ ಹೋರಾಟಕ್ಕೆ ನಮ್ಮ ಸಂಪೂರ್ಣ ಬೆಂಬಲ ಇರ್ತೈತೆ ನಾವು ಹೇಳ್ತಾ ಇದ್ದೀವಿ ಸರ್.
ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಎಲ್ಲ ಕನ್ನಡ ಸಂಘದವರು ಒಕ್ಕರ್ಗೋಲ್ನಿಂದ ಬಂದು ಶ್ರೀಮತಿ ಜಯಮ್ಮ ಕರಿಯಣ್ಣ ಕನ್ನಡ ಸಾಹಿತಿಗಳು, ಮಾಜಿ ಕನ್ನಡ ಸಾಹಿತ್ಯ ಪರಿಷತ್ತಿನ ಗೌರವಾಧ್ಯಕ್ಷರು, ಇವರಿಗೆ ಸನ್ಮಾನ ಮಾಡಿದ್ದಕ್ಕೆ ಎಲ್ರಿಗೂ ಚಿರಋಣಿ, ತಲೆಬಾಗಿ ವಂದಿಸುತ್ತೇನೆ. ನಾನು ಸೋಮಸುಂದರ್, ಇವರ ಎರಡನೇ ಮಗ.
ಭಗವಂತ ಆಯಸ್ಸು ಆರೋಗ್ಯ ಕೊಟ್ಟು 100 ಕಾಲ ಚೆನ್ನಾಗಿಟ್ಟಿರಲಿ ಪರಮಾತ್ಮ ಭಗವಂತ. ನಾನು ಕೇಳ್ಕೊಳ್ಳೋದಿಷ್ಟೇ, ಕನ್ನಡಿಗರು ಯಾವತ್ತೂ ಸ್ವಾಭಿಮಾನಿಗಳು, ಅವರು ಸ್ವಾಭಿಮಾನಿಗಳಾಗೇ ಇರಬೇಕು. ನನ್ನನ್ನು ಹುಡ್ಕೊಂಡು ಬಂದು ಸನ್ಮಾನ ಮಾಡ್ತಿದ್ದಾರೆ ಅಂದರೆ ನಾನು ಪುಣ್ಯವಂತಳು. ಇವರೆಲ್ರಿಗೂ ನಾನು ಚಿರಋಣಿ. ಕನ್ನಡದ ಮಣ್ಣಿನಲ್ಲಿ ಹುಟ್ಟಿ ನಾನು ಕನ್ನಡಿಗಳಾಗಿಯೇ ಉಳಿದಿದ್ದೀನಿ. ಕೊನೆವರೆಗೂ ಭಗವಂತ ನನ್ನನ್ನು ಕನ್ನಡಿಗರಾಗೇ ಉಳಿಸಿ ಇವರೆಲ್ರಿಗೂ ಭಾಗ್ಯ ಕೊಟ್ಟು ಪರಮಾತ್ಮ ಚೆನ್ನಾಗಿಟ್ಟಿರಪ್ಪ.
ಜಯಮ್ಮ ಕರಿಯಣ್ಣ ಪರಿಷತ್ತಿನ ಗೌರವ ಕಾರ್ಯದರ್ಶಿಯಾಗಿ ನಿವೃತ್ತಳಾದೆ. ಈ ಎಲ್ಲ ಅಭಿಮಾನಿಗಳು ನನ್ನನ್ನು ಮಗಳಿಗಿಂತ ಹೆಚ್ಚಾಗಿ ನೋಡಿಕೊಂಡ್ರು.
ಲೋಕೋಪಯೋಗ ಇಲಾಖೆಯಲ್ಲಿ.
ಇರ್ಬೋದು ಇವ್ರಿಗೆಲ್ಲರಿಗೂ ಸಹ ಮಾರ್ಗದರ್ಶನ ಮಾಡಬೇಕಾದ್ರೆ ಸಾಹಿತಿಗಳು. ನಮ್ಮಲ್ಲೇ ಇರುವಂಥ ಬಿನ್ನಿಪೇಟೆ ಕ್ಷೇತ್ರದಲ್ಲಿ ಸಾಹಿತಿಗಳಾಗಿ ಹಲವಾರು ವರ್ಷದಿಂದ ಸೇವೆ ಸಲ್ಲಿಸ್ತಾ ಇದ್ದಾರೆ. ಅದರಲ್ಲಿ ನಮ್ಮ ಜಯಮ್ಮ ಕರಿಯಪ್ಪನವರು, ನಾವು ಇವತ್ತು ಅವರು ಮನೆಗೆ ಬಂದ ಸನ್ಮಾನ ಮಾಡೋಕ್ಕೆ ಇರ್ತದೆ. ಅವ್ರು ಮಾಡಿದಂಥ ಒಂದು ಕೊಡುಗೆ ಸಾಹಿತ್ಯಕ್ಕೆ ನಮಗೆ ನಾವೆಲ್ಲ ತೀರ್ಮಾನ ಮಾಡ್ಕೊ ಸ್ಥಳೀಯ ಕನ್ನಡಿಗರು ಮನೆಗೆ ಹೋಗಿ ನಾವು ಸನ್ಮಾನ ಮಾಡಬೇಕು. ನಮ್ಮ ಸಾಹಿತಿಗಳು ನಾವು ಅವ್ರಿಗೆ.
ಇಂದ ಬಂದು ಮನೆ ತನಕ ಬಂದು ಸನ್ಮಾನ ಅಂತ ಗೌರವಿಸಿದ್ದೀರ. ದಯವಿಟ್ಟು ಎಲ್ರಿಗೂ ನನ್ನ ತುಂಬ ಹೃದಯ ಧನ್ಯವಾದ.